ನಡೀತದ? ಇಲ್ಲ. ಎಲ್ಲರೂ ಸೇರಿ ಕಟ್ಟದವರ ಜುಟ್ಟು ಹಿಡಿದ್ರೆ, ಕಟ್ಟಿಸಿದ್ರೆ ಸಂಘ ನಡೀತದೆ. ಸೊ ಅಂತ ಇದೆಲ್ಲ ಉತ್ತಮ ಆಡಳಿತದ ಲಕ್ಷಣ. ನಾವು ಸುಮ್ಮನೆ ಕೂತ್ರೆ ಏನಾದ್ರೂ ಆಗ್ಲಿಯಪ್ಪ ಅವರಿಗೆ ಬಿಟ್ಟಿದ್ದೇವೆ ಅಂದ್ರೆ ಅದಲ್ಲ. ಹಾಗಾಗಿ ಎಲ್ಲ ಕಡೆ ಕೂಡ ಹೀಗೆ ಲಾಸ್ ಆದ ಸಂಸ್ಥೆಗಳು ಇದ್ದಾವೆ, ಹೀಗೆ ನಿರಂತರವಾಗಿ ಲಾಭದಾಯಕವಾಗಿ ನಡೆಯುವ ಸಂಸ್ಥೆಗಳು ಇದ್ದಾವೆ. ಅದಕ್ಕೆ ಇವತ್ತಿನ ವಿಷಯಕ್ಕೆ ತಕ್ಕುದಾಗಿ ಒಳ್ಳೆ ಸೊಸೈಟಿಯನ್ನೇ ಮಲ್ಲಮ್ಮ ಮೇಡಮ್ ಅವರು ಆಯ್ಕೆ ಮಾಡಿದ್ದಾರೆ ಮತ್ತು ಅವರೆಲ್ಲರೂ ಬಹಳ ಹೃತ್ಪೂರ್ವಕ ಮನಸ್ಸಿಂದ ಈ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಮೊದಲನೇದಾಗಿ ನನ್ನ ವತಿಯಿಂದ ನಿಮ್ಗೆಲ್ಲರಿಗೆ ಒಂದು ವಿಶೇಷ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಇದು ಸಹಕಾರ. ಸಹಕಾರ ಅಂದ್ರೆ ಏನು ಅಂತ ನಮ್ಗೆಲ್ಲ ಗೊತ್ತಿದೆ. ಇಂಥ ಸೊಸೈಟಿಗಳು ಭಾರತದ ತುಂಬೆಲ್ಲ ಇದ್ದಾವೆ. ಇಂಥ ಸೊಸೈಟಿ ಹಳ್ಳಿಯಲ್ಲಿ ಇಲ್ಲದೆ ಇರ್ತಿದ್ರೆ ಏನಾಗ್ತಿತ್ತು? ಒಂದು ಸಲ ವಿಚಾರ ಮಾಡಿ, ಏನಾಗ್ತಿತ್ತು? ನಮ್ಗೆ ಯಾರಿಗೂ ಇಷ್ಟು ಸರಳವಾಗಿ, ಇಷ್ಟು ಸುಲಭವಾಗಿ, ಇಷ್ಟು ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸಿಗ್ತಿರ್ಲಿಲ್ಲ. ಹಾಗಿದ್ದಾಗ ನಾವು ಸಾಲಕ್ಕೆ ಎಲ್ಲಿಗೆ ಹೋಗ್ಬೇಕಾಗಿತ್ತು? ಬೇರೆ ಯಾವ್ದೋ ಪ್ರೈವೇಟ್ ಫೈನಾನ್ಸಿಗೋ, ಬೇರೆ ಯಾರ್ದೋ ಸಾಹುಕಾರರಲ್ಲಿಗೋ ಹೋಗ್ಬೇಕಾಗಿತ್ತು. ತಪ್ಪೇನು? ಅಲ್ಲಿ ಬಡ್ಡಿ ದರ ಜಾಸ್ತಿ ಇರ್ತಿತ್ತು. ಹಾಗಾದಾಗ ನಮ್ಗೆ ಕಷ್ಟ ಆಗ್ತಿತ್ತು. ಸೊ ಆ ಕಷ್ಟ ತಪ್ಪಿಸ್ಲಿಕ್ಕೆ ಹೀಗೆ ಹಳ್ಳಿ ಹಳ್ಳಿಯಲ್ಲಿ ಒಂದೊಂದು ಸೊಸೈಟಿ ಇರ್ಲಿ. ಆ ಸೊಸೈಟಿಯನ್ನ ಸರ್ಕಾರ ನಡೆಸುವುದಿಲ್ಲ. ಮತ್ತೆ ಯಾರು ನಡೆಸ್ತಾರೆ? ಇಲ್ಲಿಯ ಸರ್ಕಾರ ಯಾರು? ನೀವೇ. ನಿಮ್ಮ ಹಳ್ಳಿಯ ಜನರೇ ಒಟ್ಟು ಸೇರಿ ಒಂದು ಆಡಳಿತ ಮಂಡಳಿ. ಆ ಆಡಳಿತ ಮಂಡಳಿಯವರೇ ನೀವೇ ನಿಮ್ಗೆ ಬೇಕಾದಂಗೆ ನಡೆಸ್ರಿ ಅಂತ ಹೇಳಿ ನಿಮ್ಮ ಕೈಗೆ ಒಂದು ಸಂಸ್ಥೆಯನ್ನ ಕೊಟ್ಟಿದ್ದೇವೆ. ನೀವು ಚೆನ್ನಾಗಿ ನಡೆಸ್ತಾ ಇದ್ದಾಗ ಈ ಸಂಸ್ಥೆ ನಡೀಲಿ ಅಂತ ಹೇಳಿ ಏನ್ ಮಾಡ್ತಾರೆ ಅಂದ್ರೆ, ಇದಕ್ಕೆ ಸರ್ಕಾರ ಕೂಡ ಒಂದಿಷ್ಟು ಸವಲತ್ತು ಕೊಡ್ತದೆ. ಹಾಗಾಗಿ ನಮ್ಗೆ ಈ ಸೊಸೈಟಿಗಳಿಂದ ಸಾಲ ತಗೊಂಡವರಿಗೆ, ಹೌದಪ್ಪ ಚೆನ್ನಾಗಿ ಸೊಸೈಟಿ ಜೊತೆ ವ್ಯವಹಾರ ಮಾಡ್ತಾ ಇದ್ದಾರೆ, ಸೊಸೈಟಿ ವ್ಯವಹಾರ ಚೆನ್ನಾಗಿದೆ, ಅದರಲ್ಲಿ ಸಾಲ ತಗೊಂಡವರಿಗೆ 0% ಬಡ್ಡಿ. ಈಗ 0% ಇದೆ. ಸ್ವಸಹಾಯ ಸಂಘದವರಿಗೂ ಬಡ್ಡಿ ಇಲ್ಲ, ನಾವು ಬಡ್ಡಿ ಮಾಫ್ ಅಂತ ಹೇಳ್ಬೋದು. ಬೆಳೆ ಸಾಲ ತಗೊಂಡವರಿಗೂ ಬಡ್ಡಿ ಮಾಫ್ ಆಗ್ತದೆ. MD ಸಾಲ ತಗೊಂಡವರಿಗೂ ಅತ್ಯಂತ ಕಡಿಮೆ ಬಡ್ಡಿ ದರ ಅಥವಾ ಬಡ್ಡಿ ಮೊನ್ನೆ ಮಾಫ್ ಆಗಿದೆ. ಇದೆಲ್ಲ ಸರ್ಕಾರ ಸೌಲಭ್ಯವನ್ನ ಒದಗಿಸಿಕೊಡ್ತದೆ. ಸೊ ಸೊಸೈಟಿಗೆ ಬೇಕಾದ ಕೆಲವು ಬಿಲ್ಡಿಂಗು, ಗೋಡೌನು ಇತ್ಯಾದಿ ಕಟ್ಟಲಿಕ್ಕೂ ಒಂದಿಷ್ಟು ಸಹಕಾರವನ್ನ ಸೊಸೈಟಿಯವರು ಸರ್ಕಾರದವರು ಕೊಡ್ತಾ ಇದ್ದಾರೆ. ಸೊ ಆ ಮೂಲಕ ನಮ್ಮ ಸೊಸೈಟಿಗಳು ಭದ್ರ ಆಗಬೇಕು, ಹಳ್ಳಿಯ ಜನರಿಗೆ ಒಳ್ಳೆಯ ಸೇವೆ, ಸರ್ವಿಸ್ ಸಿಗಬೇಕು.
ಈ ಬರೇ ಲೇವಾದೇವಿ ವ್ಯವಹಾರನೇ ನಡೆಸ್ಕೊಂಡು ಬರ್ತಾ ಇದ್ದೇವು ನಾವು ಸೊಸೈಟಿಯವರು. ಆಗ ಸರ್ಕಾರಕ್ಕೆ ಗೊತ್ತಾಯಿತು, ಅದರ ಜೊತೆ ಇವರು ಬೇರೆ ವ್ಯವಹಾರನೂ ಶುರು ಮಾಡ್ಲಿ ಅಂತ ಹೇಳಿ ಈಗ ಎಲ್ಲಾ ಸೊಸೈಟಿಗಳಿಗೆ ಸರ್ಕಾರವೇ ಉಚಿತವಾಗಿ ಕಂಪ್ಯೂಟರ್ ಕೊಡ್ತಾ ಇದೆ. ಆ ಕಂಪ್ಯೂಟರ್ ಮುಳುವಿಗೂ ಬಂದಿದೆ, ಅದಕ್ಕೆ ಸಾಫ್ಟ್ವೇರ್ ಫ್ರೀಯಾಗಿ ಕೊಟ್ಟಿದ್ದಾರೆ. ಈಗ ಅದರಲ್ಲೆಲ್ಲ ನಿಮ್ಮ ರೈತರ ಎಲ್ಲಾ ವಿವರಗಳು ದಾಖಲಾಗ್ತವೆ. ನಿಮ್ಮ ಆಧಾರ, ಪಹಣಿ ಎಲ್ಲ ಅದರಲ್ಲಿ ದಾಖಲಾಗ್ತದೆ, ಎಲ್ಲ ಸಾಲಗಳು ದಾಖಲಾಗ್ತವೆ. ಹಾಗಾಗಿ ನೀವು ಇಲ್ಲಿ ಎಷ್ಟು ಸಾಲ ತಗೊಂಡ್ರಿ ಅಂತ ಈಗ ಡೆಲ್ಲಿಯಲ್ಲಿ ಕೂತು ಬಟನ್ ಹೊಡೆದ್ರೆ ಅವರಿಗೂ ಗೊತ್ತಾಗ್ತದೆ. ಒಳ್ಳೆಯ ಅಭ್ಯಾಸ ಅಲ್ಲ? ಯಾರಿಗೆ ಎಷ್ಟು ಸಾಲ ಇದೆ ಅಂತ ಗೊತ್ತಾಗ್ತದೆ, ಯಾರು ಸರಿಯಾಗಿ ಸಾಲ ಕಟ್ಟಿದ್ದಾರೆ ಅಂತ ಗೊತ್ತಾಗ್ತದೆ. ಎಲ್ಲವೂ ಪಾರದರ್ಶಕ. ಆಡಳಿತ ಮಾಡುವವರಿಗೆ ಬಹಳ ಸುಲಭ. ಇಲ್ಲ ಅಂದ್ರೆ ಒಬ್ರು ಬಂದು ಅವರಿಗೆ ಜೋತು ಬೀಳ್ತಿದ್ರು ಅಧ್ಯಕ್ಷರಿಗೆ, ನಂಗೆ ಸಾಲ, ಅವ್ರು ಸಾಲ ಕಟ್ಟುದೇ ಇಲ್ಲ, ಮತ್ತೆ ಸಾಲ 50,000 ತಗೊಂಡಿದ್ದೆ ಕಟ್ಟದೆ ಇನ್ನು 1 ಲಕ್ಷ ಕೊಡ್ರಿ ಅಂತ. ಈಗ ಅವರಿಗೂ ಹಾಗೆ ಹೇಳಂಗಿಲ್ಲ, ಕಂಪ್ಯೂಟರ್ ತೋರಿಸ್ಬೋದು, ನೋಡ್ರಿ ನೀನ್ ಕಟ್ಟಿಲ್ಲ ಅಂತ ಕಂಪ್ಯೂಟರ್ ತೋರಿಸ್ತಾ ಇದೆ, ನಿಂಗೆ 1 ಲಕ್ಷ ಕೊಡ್ಲಿಕ್ಕೆ ಬರಂಗಿಲ್ಲ, ನೀನ್ ಮೊದಲು 50,000 ಕಟ್ಟು. ಎಲ್ಲರಿಗೂ ಆಡಳಿತ ಮಾಡ್ಲಿಕ್ಕೂ ಅನುಕೂಲ ಆಗ್ತದೆ, ತಗೊಂಡವರಿಗೂ ಪ್ರಾಮಾಣಿಕ. ನಾನು ಕೆಲವರು ಅಂತಾರೆ ಮತ್ತೆ ನಾನು ಕಟ್ಟಿದ್ದೇನೆ, ಅವ ಬರ್ಕೊಂಡೇ ಇಲ್ಲ, ನಂಗೆ ರಸೀದಿ ಕೊಟ್ಟಿಲ್ಲ. ಯಾವಾಗ ಕಟ್ಟಿದ್ಯಪ್ಪ? ಅದು ಅವತ್ತು ಮಳೆ ಬಂದ ದಿವಸ ಕಟ್ಟಿದ್ದೆ, ಮಳೆ ಬಂದಿದ್ಯಾ ಯಾವಾಗಲೂ ಯಾರಿಗೂ. ಸೊ ಎಲ್ಲ ಕೊಚ್ಕೊಂಡು ಹೋಯ್ತು. ಹಿಂಗೆಲ್ಲ ಆಗ್ಲಿಕ್ಕಿಲ್ಲ. ಈಗ ಕಂಪ್ಯೂಟರ್ ಅಲ್ಲಿ ಬಂದಾಗ ಅದು ಎಲ್ಲ ಖಾತ್ರಿ ಇರ್ತದೆ. ಸೊ ಹೀಗೆ ಒಂದು ಟ್ರಾನ್ಸ್ಪರೆಂಟ್, ಪಾರದರ್ಶಕವಾಗಿ ಕೆಲಸಗಳು ನಡೀತವೆ. ಅದಕ್ಕೆ ತಂತ್ರಜ್ಞಾನ ಆ ಕಂಪ್ಯೂಟರ್ ಅಲ್ಲಿ ಬರೇ ಇದೆ, ಸಾಲದ ವ್ಯವಹಾರಕ್ಕೆ ಬಳಸಬೇಡಿ ಅಂತ ಹೇಳಿ ಅದರಲ್ಲಿ ಬೇರೆ ಈಗಲೇ ಮುಡುಬಿಯಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ ಸ್ಟ್ಯಾಂಪ್ ಪೇಪರ್. ಸ್ಟ್ಯಾಂಪ್ ಪೇಪರ್ ಬೇಕು ಅಂದ್ರೆ ನಾವು ಬಸವ ಕಲ್ಯಾಣ ಹೋಗ್ತಿದ್ದೆವು, ಈಗ ಮುಡುಬಿಯಲ್ಲೇ ಸ್ಟ್ಯಾಂಪ್ ಪೇಪರ್ ಸಿಗ್ತದೆ. ಬಾಂಡ್ ಅಂತ ಹೇಳ್ತೀರಲ್ಲ, ಸಾಲ ತಗೊಳ್ಬೇಕಾದ್ರೂ 50 ರೂಪಾಯಿ, 200 ರೂಪಾಯಿ, 100 ರೂಪಾಯಿ ಬಾಂಡ್ ಕೊಡಬೇಕು. ಸೊ ಆ ಬಾಂಡ್ಗಳೆಲ್ಲ ಇಲ್ಲೇ ಸೊಸೈಟಿಯಲ್ಲೇ ಸಿಗ್ತವೆ. ಅದರಲ್ಲಿ ಒಂದು ಸ್ವಲ್ಪ ಕಮಿಷನ್, 1 ರೂಪಾಯಿ 2 ರೂಪಾಯಿ ಕಮಿಷನ್ ಬಂದ್ರೆ ಅದು ಕೂಡ ಸೊಸೈಟಿಗೆ ಸಿಗ್ತದೆ. ನೋಡಿ, ಈ ವ್ಯವಹಾರ ಕೂಡ ಆಯ್ತು. ನಿಮ್ಮ ಆಧಾರ್ ಕಾರ್ಡ್ ಸರಿ ಮಾಡ್ಲಿಕ್ಕೆ ನೀವೆಲ್ಲ ಹೋಗಿ ಕ್ಯೂ ಹಚ್ಚಿ ನಿಲ್ಬೇಕಾಗಿತ್ತು, ಇನ್ನು ಮುಂದೆ ಸೊಸೈಟಿಯಲ್ಲೇ ಆ ಕೆಲಸ ಸಿಗ್ತದೆ. ನಿಮ್ಮ ಪಹಣಿಯಲ್ಲಿ ಹೆಸರು ಹಾಕ್ಲಿಕ್ಕೆ ಇಲ್ಲ ಪಹಣಿ ಪ್ರಿಂಟ್ ತೆಗಿಲಿಕ್ಕೆ ನೀವು ತಾಲೂಕು ಆಫೀಸ್ ಮುಂದೆ ಕ್ಯೂ ಹಚ್ಚಬೇಕಾಗ್ತಿತ್ತು, ಪಂಚಾಯತ್ ಮುಂದೆ ಸೇವಾ ಇನ್ ಸೇವಾ ಒನ್ ಅದಕ್ಕೆಲ್ಲ ಹೋಗಿ ನಿಲ್ಬೇಕಾಗಿತ್ತು. ಈಗ ಆ ಎಲ್ಲಾ ಕೆಲಸಗಳು ಇನ್ನು ಮುಂದೆ ಸೊಸೈಟಿಯಲ್ಲೇ ಸಿಗ್ಲಿಕ್ಕಿದ್ದಾವೆ. ಸೊ ಇದೆಲ್ಲ ನಮ್ಗೆ ಒಳ್ಳೇದಲ್ಲ, ನಮ್ಮ ಮನೆ ಬಾಗಿಲಲ್ಲೇ ನಮ್ಗೆ ಸೇವೆ ಸಿಗ್ತಾ ಇದೆ ಅಲ್ಲ. ನಾವು ಎಲ್ಲಿ ಸಾಲ ತಗೋತೇವೆ ಎಲ್ಲಾ ಕೆಲಸನೂ ಅಲ್ಲೇ ಮಾಡ್ಬೋದು, ಪಾಸ್ಪೋರ್ಟು ಮಾಡ್ಬೋದು. ಎಲ್ಲ ಹೋಗ್ಬೇಕಾಗಿದೆ ಬೆಂಗಳೂರಿಗೆ, ಒಂದು ಬಸ್ ಟಿಕೆಟ್ ಮಾಡಬೇಕು, ಯಾರಿಗೂ ಬೇಡ, ಮುಡುಬಿ ಸೊಸೈಟಿಗೆ ಬಂದ್ರೆ ಆಯ್ತು, ಬಸ್ ಟಿಕೆಟು ಆಗ್ತದೆ, ಟ್ರೈನ್ ಟಿಕೆಟು ಆಗ್ತದೆ, ಫ್ಲೈಟ್ ಟಿಕೆಟು ಆಗ್ತದೆ.
ಟಿಕೆಟ್ ಮಾಡಬಹುದು, ಪಹಣಿ ತೆಗಿಬಹುದು, ಸ್ಟ್ಯಾಂಪ್ ಪೇಪರ್ ತೆಗಿಬಹುದು, ಆಧಾರ್ ಸರಿ ಮಾಡಬಹುದು, ಪಾಸ್ಪೋರ್ಟ್ ಮಾಡಬಹುದು. ಹೀಗೆ ಎಲ್ಲ ಕೆಲಸಗಳನ್ನು ನಮ್ಮ ಸೊಸೈಟಿಗಳಲ್ಲೇ ಮಾಡಲಿಕ್ಕೆ ಮುಂದಿನ ದಿನಗಳಲ್ಲಿ ತಯಾರಿ ನಡೆದಿದೆ. ಈಗಾಗಲೇ 2-3 ಕೆಲಸ ಚಾಲೂ ಆಗಿದೆ. ಇದೆಲ್ಲ ತಂತ್ರಜ್ಞಾನ. ಆ ರೀತಿಯ ಸೊಸೈಟಿಗಳನ್ನ ನಾವು ಚೆನ್ನಾಗಿ ಗಟ್ಟಿ ಮಾಡಬೇಕು. ಈ ಊರಿನ ಜನರಿಗೆ ಯಾವುದೆಲ್ಲ ಸೇವೆ ಬೇಕೋ ಅದನ್ನೆಲ್ಲ ಈ ಸೊಸೈಟಿಯವರೇ ಕೊಡಬೇಕು ಅನ್ನೋದು ನಮ್ಮ ಇಂದಿನ ಉದ್ದೇಶ. ಈ ಕೆಲಸವನ್ನ ಕೆಲವು ಕಡೆ ಮಾಡಿದ್ದಾರೆ. ಕೇರಳದಲ್ಲಿ ಒಂದು ಸೊಸೈಟಿಯವರಿದ್ದಾರೆ. ಅವರು ಎಲ್ಲಿವರೆಗೆ ಮುಂದುವರೆದಿದ್ದಾರೆ ಅಂದ್ರೆ, ಅದೀಗ ಪ್ರಪಂಚದಲ್ಲಿ, ಏಷ್ಯಾದಲ್ಲೇ ಮಾಡೆಲ್ ಸೊಸೈಟಿ, ನಮ್ಮ ದೇಶದಲ್ಲಿ ಮಾಡೆಲ್ ಸೊಸೈಟಿ ಅದು. ಅದನ್ನ ಈಗ ಪ್ರಪಂಚದವರು, ಇಡೀ ವಿಶ್ವದ ಸಂಸ್ಥೆಗಳು ಗಮನಿಸ್ತಾ ಇದ್ದಾವೆ. ಅವರು ಒಂದು ಅಲ್ಲೇ ಲೇಬರ್ ಸಂಘಟನೆ ಅಂತ ಮಾಡಿದ್ರು. ಕೇರಳದ ಉರುಲಾಂಗಾಯಿ ಅಂತ ಒಂದು ಹಳ್ಳಿ, ಯಾರಿಗೂ ಗೊತ್ತಿರಲಿಲ್ಲ. ಅಲ್ಲಿ ಕಟ್ಟಡ ಕಟ್ಟಲಿಕ್ಕೆ ಜನರಿಗೆ ಪ್ರಾಬ್ಲಮ್ ಆಗ್ಲಿಕ್ಕತ್ತಿತ್ತು, ಕೂಲಿ ಕೆಲಸಗಾರರು ಸಿಗ್ತಿರ್ಲಿಲ್ಲ. ಆಗ ಅಲ್ಲಿ ಪಕ್ಕದಲ್ಲಿದ್ದ ಸ್ವಾಮೀಜಿ ಒಬ್ರು ಸಲಹೆ ಕೊಟ್ರಂತೆ, ನೀವು ಕೂಲಿ ಕೆಲಸಗಾರರನ್ನ ಒಟ್ಟು ಸೇರಿ ಒಂದು ಲಿಸ್ಟ್ ಮಾಡಿ ಅವರನ್ನು ಇಟ್ಕೊಳ್ಳಿ, ಅವರ ಮೂಲಕ ನೀವೇ ಕಟ್ಟಡ ಕಟ್ಟುವಲ್ಲಿಗೆ ಆ ಲೇಬರ್ಸ್ ಗಳನ್ನ ಸಪ್ಲೈ ಮಾಡ್ರಿ ಅಂತ. ಅವರು ಅದನ್ನ ಶುರು ಮಾಡಿದ್ರು. ಇವತ್ತು ಅದು ಶುರುವಾಗಿ ವರ್ಷ ಆಯಿತು ತುಂಬಾ. ಇವತ್ತು ಆ ಸೊಸೈಟಿ ಹತ್ರ ಸಾವಿರ ಗಟ್ಟಲೆ ಲೇಬರ್ ಇದ್ದಾರೆ. ಆ ಸೊಸೈಟಿಯವರು ಒಂದು ITI college ಮತ್ತೊಂದು ಪಾಲಿಟೆಕ್ನಿಕ್ ಕಾಲೇಜ್ ಅನ್ನ ಶುರು ಮಾಡಿದ್ದಾರೆ. ಯಾವ ಕೆಲಸಕ್ಕೆ ಅಲ್ಲಿ ಏನು ತರಬೇತಿ ಕೊಡ್ತಾರೆ ITI ಅಲ್ಲಿ ಅಂದ್ರೆ, ಕಟ್ಟಡ ಕೆಲಸ, ಸೆಂಟ್ರಿಂಗ್ ಮಾಡೋದು ಹೇಗೆ, ಇಲೆಕ್ಟ್ರಿಷಿಯನ್ ಮಾಡೋದು ಹೇಗೆ, ಈ ರೀತಿ ಅವರೇ ತರಬೇತಿ ಕೊಡ್ತಾರೆ. ಆಮೇಲೆ ಅವರೇ ಲೇಬರ್ ಆಗಿ ಅವರನ್ನ ಎನ್ರೋಲ್ ಮಾಡ್ಕೋತಾರೆ. ಎಲ್ಲೆಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟುವವರು ಯಾರ್ಯಾರು ಇದ್ದಾರಲ್ಲ, ಅವರೆಲ್ಲರೂ ಲೇಬರಿಗೆ ಆರ್ಡರ್ಗಳನ್ನ ಇಂಜಿನಿಯರ್ಗಳು ಇವರಿಗೆ ಕೊಡ್ತಾರೆ. ಅವರೀಗ ರಸ್ತೆಗಳನ್ನ ಮಾಡಿದ್ದಾರೆ. ಮಂಗಳೂರಿನಿಂದ ಹಿಡಿದು ಕನ್ಯಾಕುಮಾರಿವರೆಗಿನ ನ್ಯಾಷನಲ್ ಹೈವೇ, ಇಲ್ಲಿ ಹೇಗೆ ಬಸವ ಕಲ್ಯಾಣ ಪೂನಾ ಟು ಬಾಂಬೆ ಹೇಗೆ ಹೋಗ್ತಾ ಇದೆ, ಹೈದರಾಬಾದ್ ರೋಡು, 4 ಚತುಷ್ಪಥ ರೋಡು, ಆ ರೋಡನ್ನ ಯಾರ್ಯಾರೋ ಬಿಲ್ಡ್ ಮಾಡಿದ್ರು. ಅದನ್ನ ಆ ಸೊಸೈಟಿ ಲೇಬರ್ಗಳು ಬಿಲ್ಡ್ ಮಾಡಿದ್ದಾರೆ. ಮೆಡಿಕಲ್ ಕಾಲೇಜ್ಗಳನ್ನ ಕಟ್ಟಿದ್ದಾರೆ. ಇತ್ತೀಚಿನ ಅವರ ಪ್ರಾಜೆಕ್ಟ್ 600 ಕೋಟಿಯ ಬಿಲ್ಡಿಂಗ್, ದೊಡ್ಡ ಮೆಡಿಕಲ್ ಕಾಲೇಜ್ ಕಾಂಪ್ಲೆಕ್ಸ್, ಅದನ್ನ ಪೂರ ಆ ಸೊಸೈಟಿಗೆ ಕಾಂಟ್ರಾಕ್ಟ್ ಬಂದಿದೆ. 190 ಕೋಟಿ ಲೇಬರ್ ಚಾರ್ಜ್.
ಗಮನಿಸಿ, ನಿರುದ್ಯೋಗ ಅನ್ನೋದು ಇರುವುದೇ ಇಲ್ಲ. ಎಲ್ಲ ಊರಿನ ಮಕ್ಕಳಿಗೂ ಉದ್ಯೋಗ ಸಿಗ್ತದೆ. ಎಲ್ಲರೂ ಲೇಬರ್ ಕೆಲಸಕ್ಕೆ ಸೊಸೈಟಿಯವರೇ ಕಳಿಸ್ತಾರೆ. ಪರ್ಮನೆಂಟ್ ಆಗಿ ಸಂಬಳ ಕೂಡ ಅಷ್ಟೇ ಖಡಕ್ಕಾಗಿ ಸಿಗ್ತದೆ. ಅದನ್ನ ಕಂಪನಿಗಳಿಂದ ಅವರು ವಸೂಲಿ ಮಾಡಿ ಇವರಿಗೆ ಹಂಚ್ತಾರೆ. ಗಂಟೆಗೆ ಇಷ್ಟೇ ಅಂತ ಕೂಲಿ ನಿಗದಿಪಡಿಸಲ್ಪಡ್ತದೆ. ಆಯಾಯ ಸಮಸ್ಯೆಗೆ ಸಂಬಂಧಪಟ್ಟ ಹಾಗೆ ಲೇಬರ್ಗಳು ಲಿಸ್ಟು ಇದನ್ನೆಲ್ಲ ಒಂದು ಸೊಸೈಟಿಯವರು ನಿರ್ವಹಣೆ ಮಾಡ್ತಾರೆ. ಶಿರ್ಸಿ ಹತ್ರ ಒಂದು ಸೊಸೈಟಿ ಇದೆ. ನಿನ್ನೆ ಮೊನ್ನೆ ಅವರೊಂದು ಕೆಲಸ ಮಾಡಿದ್ರು. ಅವರು ಒಂಬತ್ತು ಜನರ ಒಂದು ತಂಡ ಕಟ್ಟಿದ್ದಾರೆ ಯುವಕರನ್ನು. ಯಾವ ವಿಷಯಕ್ಕೆ ಅಂದ್ರೆ ಕಾಯಿ ಕೊಯ್ಲಿಕ್ಕೆ, ಅಲ್ಲೆಲ್ಲ ಅಡಿಕೆ ಮರ ಜಾಸ್ತಿ, ಅಡಿಕೆ ಕೊಯ್ಲಿಕ್ಕೆ ಅಂತ. ಈಗ ಮರ ಹತ್ತುವವರು ಸಿಗುದಿಲ್ಲ ನಮ್ಗೆ, ಮರ ಕಡಿಯುವವರು ಸಿಗುದಿಲ್ಲ, ಬಹಳ ಕಷ್ಟ. ಆ ಸೊಸೈಟಿಯವರು ಒಂದು 10 ಮಂದಿಗೆ ಟ್ರೈನಿಂಗ್ ಕೊಟ್ಟು ರೆಡಿ ಮಾಡಿ ಸೊಸೈಟಿಯಲ್ಲೇ ಇಟ್ಕೊಂಡಿದ್ದಾರೆ. ಯಾರಿಗೆ ತೋಟಕ್ಕೆ ಕೆಲಸ ಬೇಕು, ಹೊಳಕ್ಕೆ ನಿಮ್ಗೆ ಕಟಾವು ಮಾಡ್ಲಿಕ್ಕೆ ಬೇಕು ಅಂದ್ರೆ ಸೊಸೈಟಿಗೆ ಫೋನ್ ಮಾಡಿದ್ರೆ ಆಯ್ತು. ಎಷ್ಟು, 1 ಎಕರೆ ಇದೆಯಾ, 2 ಎಕರೆ ಇದೆಯಾ, 5 ಎಕರೆ ಇದೆಯಾ, ಏನಿದೆ, ತೊಗರಿ ಕಟಾವು ಮಾಡಬೇಕು, 5 ಎಕರೆ ಇದೆ ಅಂದ್ರೆ ಅವರೇ ಒಂದು ಜೀಪಲ್ಲಿ ಜನ ಕಳಿಸ್ತಾರೆ. ಅವ್ರು ಚಕ್ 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 ಅಂತ ಸಾಯಂಕಾಲದವರೆಗೆ ಕಟಾವು ಮಾಡಿ ಎಲ್ಲ ರಾಶಿ ಹಾಕ್ತಾರೆ. ಅವರು ಜೀಪತ್ತಿ ವಾಪಸ್ ಹೋಗ್ತಾರೆ. ಸೊಸೈಟಿಯವರೇ ಇವರಿಗೆ ಪೇಮೆಂಟ್ ಕೊಡ್ತಾರೆ, ರೈತರಿಂದ ಸೊಸೈಟಿಗೆ ಪೇಮೆಂಟ್ ಬರ್ತದೆ. ಹೀಗೆ ಮೊನ್ನೆ ತೋಟ ಔಷಧಿ ಹೊಡಿಬೇಕಾಗಿತ್ತು. ಅದಕ್ಕೆ ಅವರೊಂದು ವಿಷಯ ಮಾಡಿದ್ರು, ನಮ್ದು ಸೊಸೈಟಿ ಇದೆ, ಸೊಸೈಟಿ ಲೇಬರ್ ಹೋಗ್ಬೇಕು, 1 ಎಕರೆ ಅವನಿಗೂ ಹೊಡಿಬೇಕು, 2 ಎಕರೆ ಅವನಿಗೂ ಹೊಡಿಬೇಕು. ಇಲ್ಲಿ 3 ಎಕರೆ ಹೊಲ ಇದೆ, ಪಕ್ಕದಲ್ಲಿದ್ದವ 2 ಎಕರೆ ಇದ್ದಾನೆ, ಆ ಕಡೆ ಇದ್ದವ 5 ಎಕರೆ ಇದ್ದಾನೆ, ಎಲ್ಲರೂ ಹಾಕಿದ್ದು ತೊಗರಿನೇ. ಇವನ ಒಂದು ಹೊಲಕ್ಕೆ 3 ಎಕರೆಯವನಿಗೆ ಹೊಲಕ್ಕೆ ರೋಗ ಬಂದ್ರೆ ಅದು ಮುಂದೆ 5 ಎಕರೆ ಅವನಿಗೂ ಹೋಗ್ತದೆ, 2 ಎಕರೆದವನಿಗೂ ಹೋಗ್ತದೆ. ಇವ ಮಾತ್ರ ಔಷಧಿ ಹೊಡೆದ್ರೆ ಏನು ಪ್ರಯೋಜನ ಇಲ್ಲ, ಎಲ್ಲರೂ ಹೊಡಿಬೇಕು. ಅದಕ್ಕೆ ಸೊಸೈಟಿಯವರು ಒಂದು ತೀರ್ಮಾನ ತಗೊಂಡ್ರು, ಇಡೀ ಊರಲ್ಲಿ ಈ ತುದಿಯಿಂದ ಆ ತುದಿಯವರೆಗೆ ಎಷ್ಟು ಬೆಳೆ ಇದೆ ಅಷ್ಟು ಬೆಳೆಗೂ ಸಮಾನ ಎಲ್ಲರ ಔಷಧಿ ಹೊಡೆದು ಬಿಡೋದು ಅಂತ. ಇವರೇ ಸೊಸೈಟಿಯವರು ಲೇಬರ್ ಕಳಿಸಿದ್ರು, ಇವರೇ ಸೊಸೈಟಿಯವರು ಔಷಧ ಕಳಿಸಿದ್ರು, ಸಾವಯವ ಔಷಧವನ್ನೇ ಕಳಿಸಿದ್ರು, ಅದನ್ನೇ ಎಲ್ಲರಿಗೂ ಸ್ಪ್ರೇ ಮಾಡಿ ಬಂದ್ರು. ಸೊಸೈಟಿಯಿಂದ ಸೇವೆ, ಯಾಕೆಂದ್ರೆ ನಾವು ರೈತರಿಗೋಸ್ಕರ ಇರುವವರು. ಈ ತರದ ಬಹಳ ಏನು ಆದರ್ಶಯುತವಾದ ಕೆಲಸಗಳನ್ನ, ಜನರಿಗೆ ಸೇವೆ ಕೊಡುವಂತ ಕೆಲಸಗಳನ್ನ ನಮ್ಮ ಸೊಸೈಟಿಗಳೆಲ್ಲ ಮಾಡ್ತಾ ಇದ್ದಾವೆ. ಇಲ್ಲಿ ಕೂಡ ನೋಡಿ, ಎಲ್ಲ ಟಾರ್ಪಲ್ ಗಿರ್ಪಲ್ ಎಲ್ಲ ಕಟ್ಟಿ ಇಟ್ಟಿದ್ದಾರೆ. ಅದನ್ನ ನೀವು ಅಂಗಡಿಯಲ್ಲಿ ಪರ್ಚೇಸ್ ಮಾಡ್ಬೋದು, ಆದ್ರೆ ಸೊಸೈಟಿಯಲ್ಲಿ ಪರ್ಚೇಸ್ ಮಾಡೋದಕ್ಕೂ ಅಲ್ಲಿ ಮಾಡೋದಕ್ಕೂ ಏನ್ ಡಿಫರೆನ್ಸ್? ಇಲ್ಲಿ ಲಾಭ ಆದ್ರೆ ಈ ಲಾಭ ಯಾರಿಗೆ ಹೋಗ್ತದೆ? ಇದಕ್ಕೊಂದು 10 ರೂಪಾಯಿ ಉಳಿದ್ರೆ ಆ 10 ರೂಪಾಯಿ ಯಾರಿಗೆ ಬರ್ತದೆ? ಸೊಸೈಟಿಗೆ ಬರ್ತದೆ. ಸೊಸೈಟಿ ಅವರು ನೋಡಿ ಇಲ್ಲಿ ಬರ್ತಿದ್ದಾರೆ. ಈಗ ಮೊನ್ನೆ ಮೊನ್ನೆ ಮೀಟಿಂಗ್ ಮಾಡಿದ್ರು, ಕಳೆದ ವರ್ಷ ಇವರು 20 ಲಕ್ಷ ರೂಪಾಯಿ ಲಾಭ ಮಾಡಿದ್ದಾರೆ. ಆ 20 ಲಕ್ಷ ಲಾಭ ಎಲ್ಲಿಗೆ ಹೋಯ್ತು? ಅದು ಮತ್ತೆ ಅದನ್ನ ಹಂಚಿದ್ರು ಯಾರಿಗೆ? ಈ ಸೊಸೈಟಿಯ ಮೆಂಬರ್ಗಳಿಗೆ. ಅವರದ್ದು ಶೇರ್ ಇದೆ. ಶೇರ್ ಎಷ್ಟಿದೆ ಅಂದ್ರೆ 1 ಕೋಟಿ 50 ಲಕ್ಷ ಶೇರ್ ಇದೆ.
1.5 ಕೋಟಿ ಶೇರ್ ಯಾರ್ದಿದೆ? ನಿಮ್ಮ ಮೆಂಬರ್ಗಳದ್ದಿದೆ. ಆ ಮೆಂಬರ್ಗಳಿಗೆ ಈ 20 ಲಕ್ಷ ಹಂಚಲ್ಪಡ್ತದೆ. ಮತ್ತೆ ಅಲ್ಲಿ ಲಾಭ ಅಂತೂ ಯಾರಿಗೆ ಬಂತು? ನಮ್ಮ ಜೋಬಿಗೆ ಬಂತು. ನೋಡಿ, ಸೈಕಲ್ ಕಂಪ್ಲೀಟ್ ಆಯ್ತು. ನೀವು ಎಲ್ಲೋ ಹೋಗಿ ಬಸವ ಕಲ್ಯಾಣದಲ್ಲಿ ಯಾವುದೋ ಅಂಗಡಿಯಲ್ಲಿ ಪರ್ಚೇಸ್ ಮಾಡಿ ಬಂದ್ರಪ್ಪ, ಲಾಭ ಯಾರಿಗೆ ಹೋಯ್ತು? ಅಂಗಡಿಗೆ ಒಬ್ಬನಿಗೆ ಹೋಯ್ತು. ಅವ ಏನ್ ನಿಮ್ಗೆ ಕರೆದು ಕೊಡ್ತಾನೆ ವರ್ಷದ ಕೊನೆಗೆ? ಮುಂದಿನ ಸಲ ನೀವು ಹೋದ್ರೆ ಒಂದು ಚಾನು ಕುಡಿಸುವುದಿಲ್ಲ ಅವ. ಕುಡಿಸಿದ್ದು ಎಲ್ಲಿಯಾದ್ರೂ ನೋಡಿದೀರಾ? ಬಹಳ ಪರಿಚಯ ಇದ್ರೆ ಚಾ ಕುಡಿಸಿ ಅಂತ. ಸೊ ಇದು ನಮ್ಮ ಲಾಭ, ನಾವೇ ನಮ್ಗೆ ಬೇಕಾದ ಕೆಲಸ ಮಾಡ್ಕೊಳ್ಳೋದು, ನಾವೇ ಲಾಭ ಮಾಡ್ಕೊಳ್ಳೋದು, ನಾವೇ ಲಾಭವನ್ನು ಕೂಡ ಹಂಚ್ಕೊಳ್ಳೋದು, ಸೇವೆಯನ್ನು ಚೆನ್ನಾಗಿ ಪಡೆಯೋದು. ಹೀಗೆ ಎಲ್ಲ ವ್ಯವಹಾರಗಳು ಸೊಸೈಟಿ ಮೂಲಕ ಆ ಹಳ್ಳಿಯಲ್ಲೇ ನಡಿಬೇಕು. ಆ ಹಳ್ಳಿಯಲ್ಲೇ ಎಲ್ಲ ಹಣಕಾಸಿನ ವ್ಯವಹಾರ ನಿರ್ವಹಿಸಲ್ಪಡಬೇಕು ಮತ್ತು ಜನರಿಗೂ ಅನುಕೂಲ ಆಗಬೇಕು, ಅದರಿಂದ ಜನರು ಉದ್ಧಾರ ಆಗಬೇಕು ಅನ್ನೋದು ಸರ್ಕಾರದ ಕಲ್ಪನೆ, ಅದು ಸಹಕಾರದ ಒಂದು ಧ್ಯೇಯ. ಅದರ ಆಧಾರದ ಮೇಲೆ 7 ದಿನಕ್ಕೆ ಇಲ್ಲಿ 7 ಬಣ್ಣ ಇದೆ. ಒಂದೊಂದು ಬಣ್ಣ ಒಂದೊಂದು ಕೆಂಪಿಂದ ಸ್ಟಾರ್ಟ್ ಆಗ್ತದೆ, ನೇರಳೆಗೆ ಮುಗೀತದೆ. ಇವತ್ತು ಎರಡನೇ ದಿನ, ಕೆಂಪು ನಂತರ ಯಾವುದಿದೆ ನೋಡಿ. ಸೊ ಇವತ್ತು ಆ ಬಣ್ಣದ ಆಧಾರದ ಮೇಲೆ ನಾವು ಇದನ್ನ ಕಿತ್ತಳೆ ಅಂತ ಹೇಳ್ಬೋದು, ಕೇಸರಿ ಅಂದ್ರೆ ಮತ್ತೆ ಗಲಾಟೆ ಆಗ್ತದೆ, ಆರೆಂಜ್ ಅನ್ನೋದು. ಸೊ ಇದು ಪ್ರಗತಿಯ ಸಂಕೇತ. ಏನಾದ್ರೂ ಸಾಧಿಸಬೇಕು, ಮುನ್ನುಗ್ಗಬೇಕು ಅಂತ ಹೇಳುವವರಿಗೆ ಧೀರತೆಯ, ಧೈರ್ಯದ ಸಂಕೇತ. ಹಾಗಾಗಿ ಅದರ ಆಧಾರದ ಮೇಲೆ ನಾವು ಹೊಸ ಹೊಸ ತಂತ್ರಜ್ಞಾನಗಳನ್ನ ಪಡ್ಕೊಳ್ಬೇಕು. ಅದೇ ಹಳೆಯ ಪದ್ಧತಿಗಳಲ್ಲೇ ಇರಬಾರ್ದು, ಹೊಸ ಪದ್ಧತಿಗಳನ್ನ ರೂಢಿಸಿಕೊಳ್ಬೇಕು ಅನ್ನೋದಕ್ಕೆ ಇವತ್ತಿನ ಈ ಕಾರ್ಯಕ್ರಮ ಇದೆ. ಅದಕ್ಕೆಲ್ಲ ನಾವು ಸಪೋರ್ಟ್ ಮಾಡ್ತಾ ಇದ್ದೇವೆ. ಈ ಸೊಸೈಟಿನೂ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಅದಕ್ಕೆಲ್ಲ ಕಾರಣಕರ್ತರು ಇಲ್ಲಿ ಕೂತ ಎಲ್ಲ ನಿರ್ದೇಶಕ ಮಂಡಳಿ ಮತ್ತು ಅಧ್ಯಕ್ಷರು, ಹಾಗೆ ಇಲ್ಲಿಯ ಸಿಬ್ಬಂದಿಗಳು, ಹಾಗೆ ಎಲ್ಲ ಸೊಸೈಟಿಗಳಲ್ಲೂ ಒಂದು ಆಡಳಿತ ಮಂಡಳಿ ಇದೆ. ಹಾಗೆ ಅಲ್ಲಿಯ ಸಾಮಾನ್ಯ ಸದಸ್ಯರು ಕೂಡ ಅವರು ಭಾಗವಹಿಸಬೇಕು. ಅವರು ತಗೊಂಡ ಸಾಲವನ್ನ ಸರಿಯಾಗಿ ವಾಪಸ್ ಕಟ್ಟಬೇಕು. ಹೀಗೆಲ್ಲ ಆದಾಗ ಚೆನ್ನಾಗಿ ಆಗ್ತದೆ. ನಾವು ಈ ಸ್ವಸಹಾಯ ಸಂಘ ಆರಂಭ ಮಾಡಿದಾಗ ಗುರುಪಾದಪ್ಪ ರಾಮರ ಬಳ್ಳಿಯವರ ಬಹುಶಃ ಅಂತ ನಮ್ಮ ಬೀದರ್ನಲ್ಲಿ DCC ಬ್ಯಾಂಕಿನ ಅಧ್ಯಕ್ಷರಿದ್ರು ಹಿಂದೆ, ಅವರದ್ದು ಕನಸು ಇದೇ ಇತ್ತು. ಆಮೇಲೆ ಈಗ ನಮ್ಮ ಖಂಡ್ರೆ ಸಾಹೇಬರು ಅಧ್ಯಕ್ಷರಿದ್ದಾರೆ, ಅವರದ್ದು ಕನಸು ಅದೇ ಇದೆ. ಸ್ವಸಹಾಯ ಸಂಘ ಅದು ಚೆನ್ನಾಗಿರ್ಬೇಕು, ಒಂದು ಸೊಸೈಟಿ ಅದು ಬಲಿಷ್ಠವಾಗಿರ್ಬೇಕು, ಅಲ್ಲಿ ಏನು ಹುಳುಕುಗಳಿರಬಾರ್ದು, ಹೆಗ್ಗಣಗಳು ಕೊರೆದ ತೂತುಗಳು ಇರಬಾರ್ದು, ಗೋಡೆ ಅಂದ್ರೆ ಗೋಡೆ, ಟೈಟ್ ಗೋಡೆ ಇರಬೇಕು ಅನ್ನೋದೇ ನಮ್ಮದೆಲ್ಲ ಒಂದು ಆಸೆ. ಅವರು ಏನು ಕನಸು ಕಾಣ್ತಾ ಇದ್ರು ಅಂದ್ರೆ, ಸ್ವಸಹಾಯ ಸಂಘ ತಗೊಳ್ಬೇಕು, ಒಂದು ಕಪ್ಚುನ್ ಬಂಡಿ ಹಾಕ್ಬೇಕು, ಬರೀ ಒಂದು ಟೈಲರಿಂಗ್ ಮೆಷಿನ್ ತಗೊಂಡು ಅವಳವಳ ಮನೆಯಲ್ಲೇ ಕೂತು ಏನೋ ಕಟಿಂಗ್ ಮಾಡ್ತಾ ಇರ್ಬೇಕು ಅಲ್ಲ. ನೀವು ಸಂಘ ಇದ್ದೀರಿ, 10 ಜನ ಇದ್ದೀರಿ. ನಾ ಬರುವಾಗ ಅಲ್ಲಿ ರೋಡ್ ನೋಡಿದೆ, ಹೆಂಗಿದೆ, 8 ತಿಂಗಳ ಹಿಂದೆ ಅದಕ್ಕೆ ಟಾರ್ ಹಾಕಿದ್ರು. ಈಗ ಮತ್ತೆ ಅದು ಹೀಗೆ ಹೀಗೆ ಆಗಿದೆ. ಯಾಕಾಯ್ತು? ನಮ್ಮ ಪಾರ್ಟಿಸಿಪೇಷನ್ ಇಲ್ಲ. ಆ ಕಾಂಟ್ರಾಕ್ಟ್ ಅನ್ನ ಕೇರಳದಲ್ಲಿ, ಆಂಧ್ರದಲ್ಲಿ ಸ್ವಸಹಾಯ ಸಂಘದವರು ತಗೋತಾರೆ. ಅದು ಮಾಡೆಲ್. ನಮ್ಮ ಸದಸ್ಯರು ಯಾಕೆ, ನಮ್ಮ ಸಂಘದವರು ಯಾಕೆ ತಗೊಳ್ಳೋದಿಲ್ಲ? ನಾವು ಬರೀ ಅದೇ ಮೆಷಿನ್ ಅಲ್ಲೇ ಕೂತು ಬಿಟ್ಟಿದ್ದೇವೆ. ಮೆಷಿನ್ ಇರಲಿ, ಎಮ್ಮೆ ಇರಲಿ, ಅದರ ಜೊತೆಗೆ ಇಂಥ ಕೆಲಸಗಳಿಗೆ ಹೊರಡಬೇಕು. ನಾವು ಸ್ವಲ್ಪ ಧೈರ್ಯ ತಗೋಬೇಕು. ಅದಕ್ಕೆ ನಮ್ಮ ಆರೆಂಜ್ ಕಿತ್ತಳೆ ಬಣ್ಣ ಇವತ್ತು ಪ್ರೇರಣೆ ಆಗಬೇಕು. ಅದು ಮುಡುಬಿಯಿಂದ ಶುರು ಆಗಬೇಕು. ಅದಕ್ಕೆ ನೀವೆಲ್ಲರೂ ಸೇರಿ ನೋಡಿ ಸ್ವಲ್ಪ ಇಂಥ ವಿಚಾರಗಳು ಏನಾದರೂ. ಅದನ್ನು ಮೀನುಗಾರರು ಮಾಡಿದ್ರು. ಅಲ್ಲಿ ಬಸವ ಕಲ್ಯಾಣದಲ್ಲಿ ಇವರ ಹುಣಸೂರಿಂದ ಬರುವಾಗ ಒಂದು ಅಣೆಕಟ್ಟು ಸಿಗ್ತದೆ. ನಾವೇ ಹೇಳಿ 2 ಲಕ್ಷ ರೂಪಾಯಿ ಮೀನುಗಳನ್ನ ತಂದು ಮರಿಗಳನ್ನ ಅಲ್ಲಿಗೆ ಬಿಟ್ಟೆವು. ಅಲ್ಲೊಂದು ಮೀನುಗಾರರ ಸೊಸೈಟಿ ಇದೆ. ಅವರು ಹೆಣ್ಮಕ್ಳೇ ಸೇರಿ ಏಲಂನಲ್ಲಿ ಅದನ್ನ ವಶಪಡಿಸಿಕೊಂಡರು. ಅವರಿಗೆ ವಿರುದ್ಧ ಹೈದರಾಬಾದಿಂದ ಬಂದಿದ್ರು ಜನ ಟೆಂಡರ್ ಹಾಕ್ಲಿಕ್ಕೆ. ಬಟ್ ಅವರಿಗೆ ಸಿಕ್ಕಿಲ್ಲ, ಇವರಿಗೆ ಸಿಕ್ಕಿದ್ರು. ಅವರಿಗೆ ಆಮೇಲೆ ಟೂ ವೀಲರ್ಸ್ ಎಲ್ಲ ಕೊಡಿಸಿದೆವು. ಅದರಲ್ಲಿ ಅವರು ಅದನ್ನು ಮೀನು ಹಿಡಿದು ಮಾರಾಟ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಸ್ವಸಹಾಯ ಸಂಘದ ಸದಸ್ಯರಿಗೆ ಯಾಕೆ ಆಗೋದಿಲ್ಲ? ಖಂಡಿತ ಮಾಡಲಿಕ್ಕೆ ಸಾಧ್ಯ ಇದೆ. ಔರಾದಲ್ಲಿ ಮಾಡಿದ್ದಾರೆ. ಪಂಚಾಯತಲ್ಲಿರುವ ಪೂರಾ ರೋಡ್ ಸೈಡಿನ ಹುಣಸೆ ಮರಗಳನ್ನ ಪಂಚಾಯತಿನವರು ಏಲಂ ಹಾಕ್ತಾರೆ. ಆ ಹುಣಸೆ ಮರಗಳ ಏಲಮನ್ನ ಸಂಘದವರು ತಗೊಂಡಿದ್ದಾರೆ. ತಗೊಂಡು ಹುಣಸೆಕಾಯಿ ಕೊಯ್ತಾರೆ. ಕೊಯ್ದು ಅದನ್ನು ಮುದ್ದೆ ಮಾಡಿ ಮಾರ್ತಾರೆ. ಚಿತ್ರದುರ್ಗದಲ್ಲಿ ಹಾಗೆ ಬರೇ ಮಾರುವುದಿಲ್ಲ. ಆ ಸಂಘ, ಸ್ವಸಹಾಯ ಸಂಘದ ಸದಸ್ಯರು ಅದನ್ನೊಂದು ಚಾಕ್ಲೇಟ್ ತರ ಮಾಡ್ತಾರೆ. ಅದು ಸ್ವಲ್ಪ ಸ್ವಚ್ಛ ಮಾಡಿ, ಅದನ್ನ ನೀರಲ್ಲಿ ಸ್ವಲ್ಪ ಕುದಿಸಿ, ಅದಕ್ಕೊಂದಿಷ್ಟು ಬೆಲ್ಲ ಉಪ್ಪು ಸೇರಿಸಿ, ಅದನ್ನ ಸಣ್ಣ ಸಣ್ಣ ಪ್ಲಾಸ್ಟಿಕ್ ಕಡ್ಡಿಗಳಿಗೆ ಹೀಗೆ ಮುದ್ದೆ ಮಾಡಿ ಅಂಟಿಸ್ತಾರೆ. ಅದಕ್ಕೊಂದು ಪ್ಲಾಸ್ಟಿಕ್ ರ್ಯಾಪರ್ ಹಾಕ್ತಾರೆ. ಅದು ಹುಣಸಿಕಾಯಿ ಚಾಕ್ಲೇಟ್. ಆಗಾಗ ಜಾತ್ರೆಗಳಲ್ಲಿ ಅಲ್ಲಿ ಇಲ್ಲಿ ಮಾರಲ್ಪಡ್ತದೆ. ನಾವು ಏನು ಅಂತ ಹೇಳಿ ಫಸ್ಟ್ ನೋಡಿದಾಗ ಮೂಗು ಮುರಿದೆವು. ಆಮೇಲೆ ನಾನು ಡೆಲ್ಲಿಗೆ ಮೀಟಿಂಗಿಗೆ ಹೋಗುವಾಗ ಹೈದರಾಬಾದಿಂದ ಫ್ಲೈಟ್ ಅಲ್ಲಿ ಹೋದೆ. ಫ್ಲೈಟ್ ಅಲ್ಲಿ ನಮಗೆ ತಿನ್ಲಿಕ್ಕೆ ಕೊಟ್ರು ಇದೇ ಚಾಕ್ಲೇಟ್. ನಾವು ಅಲ್ಲಿ ಅದನ್ನ ಇದೇನಪ್ಪ ಅಂತ ಬಿಟ್ಟು ಬಂದೆವು. ಫ್ಲೈಟ್ ಅಲ್ಲಿ ನೋಡಿದ್ರೆ ದೊಡ್ಡಸ್ತಿಗೆ ಅದನ್ನು ಟ್ರೇಯಲ್ಲಿ ಹಾಕಿ ಹೀಗೆ ತಂದು ಕೊಟ್ಟಿದ್ದೇ ಕೊಟ್ಟಿದ್ದು. ಏನು ಇದು ಇಂಡಿಯಾದ ಬೆಸ್ಟ್ ಏನು ಒರಿಜಿನಲ್ ಸಾಂಪ್ರದಾಯಿಕ ಚಾಕ್ಲೇಟ್ ಅಂತ. ಅಲ್ಲಿ ನೋಡಿ ಗಾಬರಿ ಆಯ್ತು ನಮ್ಗೆ. ಮಾಡಿದ್ಯಾರು? ನಾವೇ. ಹಳ್ಳಿಯಲ್ಲಿ ಸಿಕ್ಕಿದ ಹುಣಸೆ ಹೂಣ ತಗೊಂಡು ಮೆತ್ತಿದ್ದು. ಅದನ್ನ ಮನೆಯಲ್ಲಿ ಮಾಡಿಕೊಟ್ರೆ ನಮಗೆ ಸಿಹಿ ಅಂತ. ಅಲ್ಲಿ ತಗೊಂಡ್ರೆ ಆ ಬಾರಿ ತಗೊಂಡು ಚಿಕ್ಕದೇನು, ಅದನ್ನು ಹೀಗೆ ಕಿಸೆಯಲ್ಲಿ ಇಟ್ಟುಕೊಂಡು ವಿಮಾನ ಇಳಿದು ಬರುವಾಗ ಕೆಲವರು ಬಂದಿದ್ದೇನು, ಅದು ರಂಗ ರಂಗ ಫ್ಲೈಟ್ ಅಲ್ಲಿ ಸಿಕ್ಕಿದ್ದು ಅಂತ.
ಸೊ ಹೀಗಾಗ್ತದೆ. ಅದಕ್ಕೆ ಬ್ರ್ಯಾಂಡ್ ಮಾಡ್ಬೇಕು ನಾವು ಸ್ವಲ್ಪ, ಅದಕ್ಕೆ ವಿಶೇಷವಾದ ಮನ್ನಣೆ ಸಿಗುವ ಹಾಗೆ ಮಾಡಬೇಕು. ಹೀಗೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇದೆ. ನಮ್ಮ ಸುತ್ತಲಿರುವ ಸಂಗತಿಗಳೇ ವಿಮಾನದಲ್ಲಿ ಹೋದ್ರೆ ಅದರ ರೇಂಜ್ ಬೇರೆ ಆಗ್ತದೆ, ನಮ್ಮಲ್ಲೇ ಇದ್ರೆ ಅದನ್ನು ಕೇಳುವವರು ಇರೋದಿಲ್ಲ. ಅದಕ್ಕೆ ನಾವು ಸ್ವಲ್ಪ ದೊಡ್ಡ ಈ ತರ ಗುಂಪಲ್ಲಿ ಸೇರಿ ಕೆಲಸ ಮಾಡೋದನ್ನ ಅಭ್ಯಾಸ ಮಾಡೋಣ. ಆ ಮೂಲಕ ಸಹಕಾರನೂ ಬೆಳೀತದೆ. ಅದಕ್ಕೆ ಸಹಕಾರದ ಚಿಹ್ನೆ ನೋಡಿ ಅಲ್ಲಿ ಕೊಟ್ಟಿದ್ದಾರೆ, ಎರಡು ಕೈಗಳು ಒಂದಕ್ಕೊಂದು. ನಾವು ಹೀಗೆ ಮಾಡೋದಿಲ್ಲ, ಹೀಗೆ ಮಾಡೋದಿಲ್ಲ, ಅದು ಎರಡು ಕೈ ಬೇರೆ ಬೇರೆ ಕೈ. ನಾವು ಒಬ್ಬರ ಕೈಯನ್ನ ನಮಸ್ಕಾರ ಮಾಡಿದ್ರೆ ನಿಮ್ದೇ ಕೈಯನ್ನ ಎರಡನ್ನು ಜೋಡಿಸ್ತೀರಿ ನೀವು, ನಮ್ರತೆ ಇದೆ ಅಂತ. ಆದ್ರೆ ಇದು ಹಾಗಲ್ಲ, ಇನ್ನೊಬ್ಬರ ಕೈಯನ್ನ ಹಿಡ್ಕೊಂಡಿದ್ದೀರಿ ಅಂದ್ರೆ ಸಹಕಾರದಲ್ಲಿ ನೀವು ಒಬ್ಬರೇ ಕೆಲಸ ಮಾಡೋದಿಲ್ಲ, ಇನ್ನೊಬ್ಬರನ್ನು ತಗೊಂಡು ಹೋಗ್ತೀರಿ ಅಂತ ಅದರ ಅರ್ಥ. ಒಬ್ರು ಬಲಿಷ್ಠ ಇರ್ತಾರೆ, ಒಬ್ರು ಬೇಕಿದ್ರೆ ಸ್ವಲ್ಪ ದುರ್ಬಲರಿರ್ತಾರೆ, ಎಲ್ಲರೂ ಸೇರಿ ಹೋಗುವುದೇ ಸಹಕಾರ ಅಂತ ಒಂದು ಮಹಾನ್ ಸಂಗತಿಯಲ್ಲಿ ಕೆಲಸ ಮಾಡಿದ್ರೆ ನಮ್ಮೆಲ್ಲರಿಗೂ ಪುಣ್ಯ ಬರ್ತದೆ. ಅಂತ ಕೆಲಸದಲ್ಲಿ ನಾವಿದ್ದೇವೆ, ಅದಕ್ಕೆ ಅಂತ ಹಬ್ಬವನ್ನ ಇವತ್ತು ಆಚರಿಸ್ತಾ ಇದ್ದೇವೆ ಅಂತ ಹೇಳುತ್ತಾ ಈ ಅಖಿಲ ಭಾರತ ಸಹಕಾರ ಸಪ್ತಾಹ ನಮ್ಮಲ್ಲಿ ಸುಮಾರು ನಾವೇನು ಕಡಿಮೆ ಇಲ್ಲ ಸಹಕಾರ ಕ್ಷೇತ್ರದಲ್ಲಿರುವ. ನಮ್ಮ ದೇಶದಲ್ಲಿ ಇಂತಹ 8.5 ಲಕ್ಷ ಸಂಸ್ಥೆಗಳಿದ್ದಾವೆ. ಇಂಥ ಎಲ್ಲ ರೀತಿಯ ಸೊಸೈಟಿಗಳು ಸೇರಿದ್ರೆ 8 ಲಕ್ಷಕ್ಕಿಂತ 9 ಲಕ್ಷದಷ್ಟು ಸೊಸೈಟಿಗಳಿದ್ದಾವೆ. ಆ 9 ಲಕ್ಷ ಸೊಸೈಟಿಗಳಲ್ಲಿ ಕಮ್ಸೆ ಕಮ್.